ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಮುಖ್ಯವಾಗಿ KCET ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ಒಂದು ಮುಖ್ಯವಾಗಿರುವಂಥ ಅಪ್ಡೇಟ್ ಇದೆ. PUC provisional marks card ಮೇಲೆ ಪ್ರಾಂಶುಪಾಲರ ಸಹಿ ಹಾಗೂ ಮುದ್ರೆಯನ್ನು ಮಾಡಿಸಿಕೊಂಡಿರಬೇಕು. ಅಂದರೆ ಸಿಗ್ನೇಚರ್ ಹಾಗೂ ಸೀಲ್ ಮಾಡಿಸಿರಬೇಕು. ಅದು ಮಾರ್ಕ್ಸ್ ಕಾರ್ಡ್ ಎಲ್ಲಿ ಸಿಗುತ್ತೆ, ಕೈಲಿ ಬರೆದ್ರೆ ನಡೆಯುತ್ತಾ, ಪ್ರಿಂಟೆಡ್ ಇರಲೇಬೇಕಾ, ಈ ರೀತಿ ನಮಗೆಲ್ಲ ಡೌಟ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರ ನೀಡಲಿದ್ದೇನೆ. ಆಮೇಲೆ ಕೌನ್ಸಿಲಿಂಗ್ಗಿಂತ ಮೊದಲು ವಿದ್ಯಾರ್ಥಿಗಳ ಮುಖ್ಯವಾದಂಥ ಕಾರ್ಯ ಇದಾಗಿದೆ, ಅತಿ ಮುಖ್ಯವಾಗಿರುವಂಥ ಕಾರ್ಯ. ಈ ಒಂದು ಸರ್ಟಿಫಿಕೇಟ್ ಇಲ್ಲದಿದ್ದರೆ ನಿಮಗೆ ಅಡ್ಮಿಷನ್ ತೆಗೆದುಕೊಳ್ಳುವುದಿಲ್ಲ ಮುಂದೆ. ಅದೇ ಕಾರಣಕ್ಕಾಗಿ ನೀವು ಈ ಒಂದು ಸರ್ಟಿಫಿಕೇಟ್ ಕೂಡ ಆದಷ್ಟು ಬೇಗನೆ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಯಾವ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಸಂಪೂರ್ಣ ವಿವರಣೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾವೆಲ್ಲ ಹೊಸ ನೋಡುವುದರ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ KCET ಆಗಿರಲಿ, ನೀಟ್ ಅಪ್ಡೇಟ್ ಆಗಿರಲಿ, ತಕ್ಷಣದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆದಷ್ಟು ಬೇಗ ನೀವು ಕೂಡ ತಿಳ್ಕೊಳ್ಳೋರಾಗ್ತೀರ. ಹಾಗಾದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ನೀವು ಸಿದ್ಧಪಡಿಸಿಕೊಳ್ಬೇಕಾದಂಥ ದಾಖಲಾತಿ ವಿವರಗಳು. ಅದರಲ್ಲಿ ಒಂದನೇದಾಗಿ CET 2024ಕ್ಕೆ ಅಂತಿಮವಾಗಿ ಸಲ್ಲಿಸಿದ ಅರ್ಜಿ ಪ್ರತಿ ನಿಮ್ಮಲ್ಲಿ ಇರುತ್ತೆ. ಆಮೇಲೆ CETಯ ಹಾಲ್ ಟಿಕೆಟ್ ಕೂಡ ನಿಮ್ಮಲ್ಲಿರುತ್ತೆ. SSLC marks card ಕೂಡ ಇರುತ್ತೆ. Second PUC marks card ಕೂಡ ಇರುತ್ತೆ, ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ ಇದ್ದೀರಾ ಅವ್ರ ಬಳಿ. ಆದರೆ ಫ್ರೆಷರ್ಸ್ ವಿದ್ಯಾರ್ಥಿಗಳಲ್ಲಿ ಈ ಒಂದು 2024ನೇ ದ್ವಿತೀಯ PUC ಅಂಕಪಟ್ಟಿ ಇರೋದಿಲ್ಲ. ಇಂಟರ್ನೆಟ್ ಮಾರ್ಕ್ಸ್ ಕಾರ್ಡ್ ಮಾತ್ರ ಇರುತ್ತೆ. ಆ ಒಂದು ಇಂಟರ್ನೆಟ್ ಮಾರ್ಕ್ಸ್ ಕಾರ್ಡಲ್ಲಿ ಕನ್ಸಿಡರ್ ಮಾಡೋದಿಲ್ಲ, ಈ ಒಂದು ವೆರಿಫಿಕೇಷನ್ಗೋಸ್ಕರ ಕನ್ಸಿಡರ್ ಮಾಡಲ್ಲ. ಅದ್ರ ಬಗ್ಗೆ ಸ್ವಲ್ಪ ಸ್ಪಷ್ಟನೆ ತಿಳಿದುಕೊಳ್ಳಿ. ಒಂದು ವೇಳೆ ನೋಡಿ ಇಲ್ಲಿ ಏನು ತಿಳಿಸ್ತಾ ಇದ್ದಾರೆ, ಒಂದು ವೇಳೆ ಸಂಬಂಧಪಟ್ಟ ಮಂಡಳಿಗಳಿಂದ 2024ನೇ ವರ್ಷಕ್ಕೆ ಸಂಬಂಧಿಸಿದ ಅರ್ಹತಾ ಪರೀಕ್ಷೆಯ ಮೂಲ ಅಂಕಪಟ್ಟಿಯನ್ನು ಪಡೆಯದೇ ಇದ್ದ ಪಕ್ಷದಲ್ಲಿ, ಆಗ ತಾನು ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ದ್ವಿತೀಯ PUC ಅಥವಾ 12ನೇ ತರಗತಿಯನ್ನು ಉತ್ತೀರ್ಣರಾಗಿರುವರೋ ಆ ಒಂದು ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಿಂದ ತನ್ನ ತಾತ್ಕಾಲಿಕ ಅಂಕಪಟ್ಟಿಯ ಮೇಲೆ ಸಹಿ ಮಾಡಿಸಿರಬೇಕು. ಇಲ್ಲಿ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಫ್ರೆಷರ್ಸ್ ವಿದ್ಯಾರ್ಥಿಗಳು ಗಮನಿಸಬೇಕಂತ ಮುಖ್ಯವಾದಂಥ ಅಂಶ. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ 2024ರಲ್ಲಿ ದ್ವಿತೀಯ PUC examination ಬರೆದು ತೇರ್ಗಡೆ ಆಗಿದ್ದೀರಾ, ಆ ಎಲ್ಲ ವಿದ್ಯಾರ್ಥಿಗಳು ಒಂದು ತಾತ್ಕಾಲಿಕ ಅಂಕಪಟ್ಟಿ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ಗಳು ನಿಮ್ಮ ಕಾಲೇಜ್ಗಳಿಂದ ಪಡೆಯಬೇಕು. ಅದರ ಒಂದು ಸರ್ಟಿಫಿಕೇಟ್ ತೆಗೆದುಕೊಂಡು ನೀವೇ ಬರೆದುಕೊಂಡು ಹೋಗಿ ನೀವು ಪ್ರಿನ್ಸಿಪಾಲ್ ಸಿಗ್ನೇಚರ್ ಮಾಡಿಸ್ಬೋದು, ಅಥವಾ ಕಾಲೇಜ್ ಕಡೆಯಂತೆ ಒಂದು ಸರ್ಟಿಫಿಕೇಟ್ ಪ್ರೊವೈಡ್ ಮಾಡ್ತಾರೆ. ಆ ಒಂದು ಸರ್ಟಿಫಿಕೇಟಲ್ಲಿ ಕೂಡ ನೀವು ಆ ಒಂದು ಸರ್ಟಿಫಿಕೇಟಲ್ಲಿ ನಿಮ್ಮೆಲ್ಲ ಮಾರ್ಕ್ಸ್ಗಳನ್ನು ಎಂಟರ್ ಮಾಡಿ ಒಂದು provisional marks card ಕೊಡ್ತಾರೆ, ದ್ವಿತೀಯ PUC marks card ಕೊಡ್ತಾರೆ, ಅದು ಕೂಡ ಅಕ್ಸೆಪ್ಟ್ ಆಗುತ್ತೆ. ಅದೇ ರೀತಿ ನಿಮಗೆ ಅದರ ಮಾಡೆಲ್ ಕೂಡ ಈ ಒಂದು ವಿಡಿಯೋದ ಕೊನೆಯಲ್ಲಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದ್ರೆ ನಿಮಗೆ ಪೂರ್ಣವಾದ ಮಾಹಿತಿ ಕೂಡ ಗೊತ್ತಾಗುತ್ತೆ. ಯಾವುದೇ ವಿದ್ಯಾರ್ಥಿಗಳು ಸ್ಕಿಪ್ ಮಾಡಬೇಡಿ ಹಾಗೂ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಸ್ಪಷ್ಟ ಇನ್ನೊಂದು ನೋಟಿಸ್ ಕೊಟ್ಟಿದ್ದಾರೆ. ಇಂಟರ್ನೆಟ್ದಿಂದ ಡೌನ್ಲೋಡ್ ಮಾಡಿಕೊಂಡಿರುವ ಅಂಕಪಟ್ಟಿಗಳು ಇದರಲ್ಲಿ ಪರಿಗಣಿಸುವುದಿಲ್ಲ ಅಂತ ತಿಳಿಸಿದ್ದಾರೆ.
ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಇಲ್ಲಿ ಸ್ವಲ್ಪ ಮೇನ್ ಗಮನವಹಿಸಬೇಕು. ಇಂಟರ್ನೆಟ್ನಿಂದ ಡೌನ್ಲೋಡ್ ಮಾಡಿಕೊಂಡಿರುವ ಅಂಕಪಟ್ಟಿಗಳು ಇದರಲ್ಲಿ ಈ ಒಂದು ವೆರಿಫಿಕೇಷನ್ಗೋಸ್ಕರ, ಮುಂದೆ ಅಡ್ಮಿಷನ್ಗೋಸ್ಕರ ಪರಿಗಣಿಸುವುದಿಲ್ಲ. ನಿಮ್ಮ ಒಂದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬರುವವರೆಗೂ ನೀವೊಂದು ಸಪ್ರೇಟಾಗಿ provisional marks card ತೆಗೆದುಕೊಂಡು ಪ್ರಾಂಶುಪಾಲರ ಸಹಿ ಹಾಗೂ ಮುದ್ರೆ, ಸಿಗ್ನೇಚರ್ ಆ್ಯಂಡ್ ಸೀಲ್ ಮಾಡಿಸಿರಬೇಕು. ಯಾವ ರೀತಿ ಇರುತ್ತೆ ಮಾಡಲ್ ಸರ್ಟಿಫಿಕೇಟ್ ಕೂಡ ನಿಮಗೆ ತಿಳಿಸ್ತೇನೆ. ಓಕೆ, ನಿಮಗೆ ಒಟ್ಟಿನಲ್ಲಿ ಈ ಒಂದು ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇದು ಬಹಳಷ್ಟು ಮುಖ್ಯ. ಓಕೆ, ಹೀಗಾದರೆ ಈಗ ಯಾವ ರೀತಿ ಮಾಡೆಲ್ ಇರುತ್ತೆ ನೋಡೋಣ. Karnataka School Examination and Assessment Board ಅಂತ ಈ ರೀತಿ ಒಂದು ಇಂಟರ್ನೆಟ್ ಮಾರ್ಕ್ಸ್ ಕಾರ್ಡ್ ನೀವು ತೆಗೆದುಕೊಂಡಿರ್ತೀರ. ಈ ಒಂದು ಇಂಟರ್ನೆಟ್ ಮಾರ್ಕ್ಸ್ ಕಾರ್ಡ್ ನಿಮ್ಮ ಅಡ್ಮಿಷನ್ಗೋಸ್ಕರ ಆಗಿರಲಿ ಅಥವಾ ನಿಮ್ಮ ಒಂದು ವೆರಿಫಿಕೇಷನ್ಗೋಸ್ಕರ ಆಗಿರಲಿ ಕನ್ಸಿಡರ್ ಮಾಡಲ್ಲ ಅಂತ ಸ್ಪಷ್ಟನೆ KEAದವರು ಕೊಟ್ಟಿರ್ತಾರೆ. ಅದೇ ಕಾರಣಕ್ಕಾಗಿ ನೀವು ಯಾವ ರೀತಿ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕು, ಒಟ್ಟಿನಲ್ಲಿ ಈ ಒಂದು ಸರ್ಟಿಫಿಕೇಟ್ ನೀವು ಜಸ್ಟ್ ನೋಡೋರು ಮಾತ್ರ ತೆಗೆದುಕೊಂಡಿರ್ತೀರ. ಇದರ ಬಗ್ಗೆ ಒಂದು ತಾತ್ಕಾಲಿಕ ಒಂದು ಕಾಲೇಜ್ಗಳಲ್ಲಿ ಪ್ರಾಂಶುಪಾಲರಂತ ಸಿಗ್ನೇಚರ್ ಮಾಡಿಸಿ ಇನ್ನೊಂದು ಅಂಕಪಟ್ಟಿ ಪಡೆಯಬೇಕಾಗತ್ತೆ. ಆ ಒಂದು ಅಂಕಪಟ್ಟಿ ಯಾವ ರೀತಿ ಇರುತ್ತೆ ನೋಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ಕೆಲವೊಂದು ಕಾಲೇಜುಗಳಲ್ಲಿ ಈ ರೀತಿ ಪ್ರಿಂಟೆಡ್ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಕಾಲೇಜ್ ಕಡೆಯಂತೆ ಆ ಒಂದು PUC, ದ್ವಿತೀಯ PUC ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನು ತಾತ್ಕಾಲಿಕವಾಗಿ ಪ್ರೊವೈಡ್ ಮಾಡ್ತಾರೆ, provisional marks ಕಾರ್ಡ್ಗಳು ಕೊಡ್ತಾರೆ. ಈ ಒಂದು provisional marks ಕಾರ್ಡ್ಗಳು ಕೆಲವೊಂದು ಕಾಲೇಜುಗಳಲ್ಲಿ ಮಾತ್ರ ಕೊಡ್ತಾರೆ, ಕೆಲವೊಂದು ಕಾಲೇಜುಗಳಲ್ಲಿ ಅವರು ಕೊಡೋದಿಲ್ಲ. ಅದಕ್ಕೆ ನೀವು ಸಪ್ರೇಟಾಗಿ ಒಂದು ಫಾರ್ಮ್ಯಾಟ್ ತೆಗೆದುಕೊಂಡು ಅದರಲ್ಲಿ ನೀವು ಬರೆದುಕೊಂಡು ಹೋಗಿ ಅವ್ರ ಕಡೆಯಿಂದ ಸಿಗ್ನೇಚರ್ ಮಾಡಿಸ್ಬೇಕಾಗತ್ತೆ. ಅದು ಸರ್ಟಿಫಿಕೇಟ್ ಯಾವ ರೀತಿ ಇರುತ್ತೆ ಈ ವಿಡಿಯೋದ ಕೊನೆಯಲ್ಲಿದೆ. ಇಲ್ಲಿ ಮುಖ್ಯವಾಗಿ ಈ ರೀತಿ ಕೆಲವೊಂದು ಕಾಲೇಜುಗಳಲ್ಲಿ ಈ ರೀತಿ ಸರ್ಟಿಫಿಕೇಟ್ಗಳು ಕೊಡ್ತಾರೆ. ಇದು ಅತಿ ಮುಖ್ಯ. ಈ ರೀತಿ ಸರ್ಟಿಫಿಕೇಟ್ಗಳು ಅಡ್ಮಿಷನ್ಗೋಸ್ಕರ ಕನ್ಸಿಡರ್ ಮಾಡಲಾಗುತ್ತೆ. ಇಲ್ಲಿ ನೋಡಿ, ಗೌರ್ಮೆಂಟ್ ಆಫ್ ಕರ್ನಾಟಕ ಆದ ತಕ್ಷಣ ಇಲ್ಲಿ Department of Pre University Education ಅಂತ ಇದೆ. ಇದು 2023ನೇ ವಿದ್ಯಾರ್ಥಿಯ 2023ರಲ್ಲಿ ಪಾಸಾದಂಥ ವಿದ್ಯಾರ್ಥಿಯ ತಾತ್ಕಾಲಿಕ ಅಂಕಪಟ್ಟಿ ಇದೆ. ಆದರೆ ಈ ವರ್ಷ ನಿಮ್ಮ ಒಂದು ಬೋರ್ಡ್ ಹೆಸರು ಚೇಂಜ್ ಆಗಿದೆ. Karnataka School Examination and Assessment Board ಅಂತ ಇದೆ. ಈ ಒಂದು ಬೋರ್ಡ್ ಹೆಸರು ಇಲ್ಲಿ ಹಾಕಿ ಸರ್ಟಿಫಿಕೇಟ್ ಅಂತ ಈ ರೀತಿ ಒಂದು ಪ್ರಿಂಟೆಡ್ ತೆಗೆದುಕೊಳ್ಬೇಕಾಗತ್ತೆ, ಅಥವಾ ಅಲ್ಲಿ ಕಾಲೇಜ್ ಕಡೆ ಅಂತ ಅವರು ಪ್ರೊವೈಡ್ ಕೂಡ ಮಾಡ್ತಾರೆ. ಓಕೆ, ಈ ರೀತಿ ಅವರು ಪ್ರಿಂಟೆಡ್ ಆಗಿ ಎಲ್ಲ ಟೈಪ್ ಮಾಡಿ ನಿಮಗೆ ಈ ರೀತಿ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳ ಸ್ಕೋರನ್ನು ಎಲ್ಲ ಟೈಪ್ ಮಾಡಿ ಈ ರೀತಿ ಒಂದು ಪ್ರಾಂಶುಪಾಲರ ಸಿಗ್ನೇಚರ್, ಸಹಿ, ಸೀಲ್ ಹಾಕಿ ಇಲ್ಲಿ ಸಿಗ್ನೇಚರ್ ಮಾಡಿಕೊಡ್ತಾರೆ. ಇಲ್ಲಿ ಸಿಗ್ನೇಚರ್ ಆಫ್ the candidate ಕೂಡ ಇರುತ್ತೆ. ಟೋಟಲ್ ಆಗಿ ಈ ರೀತಿ ಎಲ್ಲ ಪ್ರಿಂಟೆಡ್ ಟೋಟಲ್ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಆಗಿರಲಿ, year of date of result ಆಗಿರಲಿ, ಮಂತ್ ಆ್ಯಂಡ್ ಇಯರ್ ಆಗಿರಲಿ, ಎಲ್ಲವೂ ಪ್ರಿಂಟೆಡ್ ಇರುತ್ತೆ. ಈ ರೀತಿ ಒಂದು ಸರ್ಟಿಫಿಕೇಟ್ಗಳು ಕೆಲವೊಂದು ಕಾಲೇಜುಗಳಲ್ಲಿ ಪ್ರೊವೈಡ್ ಮಾಡ್ತಾರೆ, ಆದರೆ ಕೆಲವೊಂದು ಕಾಲೇಜುಗಳಲ್ಲಿ ಪ್ರೊವೈಡ್ ಮಾಡೋದಿಲ್ಲ. ಆವಾಗ ಆ ವೇಳೆಯಲ್ಲಿ ನಿಮ್ಮಲ್ಲಿ ಒಂದು ಸರ್ಟಿಫಿಕೇಟ್ ಇರಬೇಕು, ಅದರಲ್ಲಿ ನೀವು ಬರೆದುಕೊಂಡು ಹೋಗಬೇಕಾಗುತ್ತೆ. ಅದು ಯಾವ ರೀತಿ ಇರುತ್ತೆ ಅದು ಕೂಡ ನೋಡಿ. ಈ ಮೊದಲಿನ ಸರ್ಟಿಫಿಕೇಟಲ್ಲಿ ಎಲ್ಲ ಪ್ರಿಂಟೆಡ್ ಇತ್ತು, ಆದರೆ ಇದರಲ್ಲಿ ನೋಡಿ ಈ ರೀತಿ ಕೂಡ ಪ್ರಿಂಟೌಟ್ ಇರುತ್ತೆ. ಈ ರೀತಿ ಒಂದು ಕಂಪ್ಯೂಟರ್ ಪ್ರಿಂಟೌಟ್ ನಿಮ್ಮ ಸಮೀಪದ ಶಾಪ್ಗಳಲ್ಲಿ ಕೂಡ ಸಿಗ್ಬೋದು, ಅಲ್ಲಿ ನೀವು ಹೋಗಿ ಕೇಳ್ಬೋದು. ಅದರಂತೆ ನಿಮ್ಮ ಸಮೀಪದ ಫಾರ್ಮ್ ಅಂಗಡಿಗಳಲ್ಲಿ ಕೂಡ ಈ ರೀತಿ ಒಂದು ಪ್ರಿಂಟೌಟ್ ಇರುತ್ತೆ ಅಥವಾ ಬೇರೆ ರೀತಿಯ ಪ್ರಿಂಟೌಟ್ ಇರುತ್ತೆ. ಅದರಲ್ಲಿ ಒಟ್ಟಿನಲ್ಲಿ ಇಲ್ಲಿ Department of Pre University Education ಇದ್ದಲ್ಲಿ Karnataka School Examination and Assessment Board ಅಂತ ಬಂದಿರಬೇಕು. ಬೋರ್ಡ್ ಹೆಸರು ಮಾತ್ರ ಚೇಂಜ್ ಆಗಿದೆ. ಓಕೆ, ಈ ರೀತಿ ಒಂದು provisional marks card ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಿ ಕ್ಯಾಂಡಿಡೇಟ್ ಹೆಸರು, mother name and father name and SATS number ಎಲ್ಲವನ್ನು ಅವರು ಕೈಯಿಂದ ಕ್ಯಾಪಿಟಲ್ ರೈಟಿಂಗ್ಲೇ ಬರೆದಿದ್ದಾರೆ, ರೈಟಿಂಗಲ್ಲಿ ಬರೆದಿದ್ದಾರೆ. ಅದರಂತೆ ರಿಜಿಸ್ಟ್ರೇಷನ್ ನಂಬರ್ ಆಗಿರಲಿ, ಈ ರೀತಿ ಆಮೇಲೆ ಎಲ್ಲ ಒಂದು ಸಬ್ಜೆಕ್ಟ್ ವೈಸ್ ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳು ಸಪ್ರೇಟಾಗಿ ಈ ರೀತಿ ಇನ್ ವರ್ಡ್ಸಲ್ಲಿ ಈ ರೀತಿ ಬರೆದಿದ್ದಾರೆ. ಬರೆದು ಆಮೇಲೆ ಅವರು ಪ್ರಾಂಶುಪಾಲರ ಸಿಗ್ನೇಚರ್ ಕೂಡ ಇಲ್ಲಿ ಮಾಡ್ಕೊಂಡಿರ್ತಾರೆ. ಅದರಂತೆ ಇಲ್ಲಿ ಸಿಗ್ನೇಚರ್ ಆಫ್ the candidate ಕೂಡ ಇರುತ್ತೆ. ಈ ರೀತಿ ಸರ್ಟಿಫಿಕೇಟ್ ಕೂಡ ವ್ಯಾಲಿಡ್ ಆಗುತ್ತೆ. ಒಟ್ಟಿನಲ್ಲಿ ಇದು ತಾತ್ಕಾಲಿಕ ಒಂದು PUCಯ ಮಾರ್ಕ್ಸ್ ಕಾರ್ಡ್ ಆಗಿದೆ. ಒಂದು ವೇಳೆ ಈ ರೀತಿಯ ಸರ್ಟಿಫಿಕೇಟ್ ನಿಮ್ಮ ಎಲ್ಲಿಯಾದರೂ ಯಾವುದೇ ಕಡೆ ಸಿಗ್ತಾ ಇಲ್ಲ, ಯಾವುದೇ ಫಾರ್ಮ್ ಶಾಪಲ್ಲಿ ಕೂಡ ಸಿಗ್ತಾ ಇಲ್ಲ ಅಂತ ಇದ್ದಲ್ಲಿ ನಾನೇ ಒಂದು ಈ ಒಂದು ಹೊಸದಾಗಿ ಒಂದು ಫಾರ್ಮೇಟನ್ನು ಕ್ರಿಯೇಟ್ ಮಾಡಿ ಅದರ PDF link ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆದರೆ ಬಹಳಷ್ಟು ವಿದ್ಯಾರ್ಥಿಗಳ ಕಮೆಂಟ್ಸ್ ಬಂದರೆ ಮಾತ್ರ. ಉಳಿದಂತೆ ಎಲ್ಲರಿಗೂ ಆದಷ್ಟು ಬೇಗನೆ ನಿಮ್ಮ ಕಾಲೇಜುಗಳಿಗೆ ಭೇಟಿ ನೀಡಿ ಒಂದು provisional marks card ಬಗ್ಗೆ ಕೇಳಿ, ಅಥವಾ ನಿಮ್ಮ ಒಂದು ಸಮೀಪದ ಶಾಪ್ಗಳಲ್ಲಿ ಈ ರೀತಿ ಒಂದು ಮಾರ್ಕ್ಸ್ ಕಾರ್ಡ್ ಪ್ರಿಂಟೌಟ್ ತೆಗೆದುಕೊಂಡು, ಅಂದರೆ ಈ ರೀತಿ ಒಂದು ಸರ್ಟಿಫಿಕೇಟ್ ಪ್ರಿಂಟೌಟ್ ತೆಗೆದುಕೊಂಡು ನೀವೇ ಸ್ವತಃ ಬರೆದು ಸಿಗ್ನೇಚರ್ ಮಾಡಿಸಿ. ಒಟ್ಟಿನಲ್ಲಿ ನಿಮಗೆ ಮೂರು ರೀತಿ ತಿಳಿಸಿದ್ದೀನಿ. ಒಂದು ಇಂಟರ್ನೆಟ್ ಕಾಪಿ ಅಂತೂ ಕನ್ಸಿಡರ್ ಆಗಲ್ಲ, ಆದರೆ ಇವೆರಡು ರೀತಿಯಲ್ಲಿ ಕನ್ಸಿಡರ್ ಆಗುತ್ತೆ. ಒಂದು ಕೈಲೇ ಬರೆದಿದ್ರು ಕೂಡ ಕನ್ಸಿಡರ್ ಆಗುತ್ತೆ, ಅಥವಾ ಪ್ರಿಂಟೆಡ್ ಇದ್ದು ಕೂಡ ಪ್ರಿನ್ಸಿಪಾಲ್ ಸಿಗ್ನೇಚರ್ ಇದ್ದರೆ ಅದು ಕೂಡ ಕನ್ಸಿಡರ್ ಆಗುತ್ತೆ. ಸಂಪೂರ್ಣವಾದ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈ ರೀತಿ ಒಂದು ಸರ್ಟಿಫಿಕೇಟೇ ಬೇಕಾಗಿದೆ, ಭಾಳ ಭಾಳ ಕಡೆ ಕೇಳಿದ್ದೀವಿ, ಈ ರೀತಿ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ ಅಂತ ಇದ್ದಲ್ಲಿ ನಾನು ಒಂದು ಹೊಸದಾಗಿ ಈ ಒಂದು ಸರ್ಟಿಫಿಕೇಟನ್ನು ಕ್ರಿಯೇಟ್ ಮಾಡಿ ಅದರ PDF link ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ನೀವು ಬರೆದುಕೊಂಡು ಒಂದು ಸಿಗ್ನೇಚರ್ ಕೂಡ ಮಾಡಿಸ್ಬೇಕಾಗತ್ತೆ. ಒಟ್ಟಿನಲ್ಲಿ ಇಲ್ಲಿ ಮುಖ್ಯವಾಗಿ ಗಮನಿಸಿ ಎಲ್ಲ ವಿದ್ಯಾರ್ಥಿಗಳೇ, ನಿಮಗೆ ಮಾಡೆಲ್ ಪ್ರತಿಗಳು ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಒಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ನಿಮ್ಮ ಈ ರೀತಿಯ ಒಂದು ಇಂಟರ್ನೆಟ್ ಮಾರ್ಕ್ಸ್ ಕಾರ್ಡ್ ಇರುತ್ತಲ್ಲ, ಇದರ ಮೇಲೂ ಕೂಡ ನೀವು ಪ್ರಾಂಶುಪಾಲರ ಸಿಗ್ನೇಚರ್ ಮಾಡಿಸ್ಕೊಂಡಿರ್ಬೇಕು, ಸಿಗ್ನೇಚರ್ ಹಾಗೂ ಸೀಲ್ ಮಾಡಿಸಿರಬೇಕು. ಅದರಂತೆ ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡಲ್ಲೂ ಕೂಡ ಪ್ರಾಂಶುಪಾಲರ ಸಿಗ್ನೇಚರ್ ಹಾಗೂ ಸಹಿ ಮಾಡಿಸಿರ್ಬೇಕು. ಎರಡೂ ಕೂಡ ಅಲ್ಲಿ ವೆರಿಫಿಕೇಷನ್ ಮಾಡಿ ಕನ್ಸಿಡರ್ ಮಾಡ್ತಾರೆ. ಓಕೆ, ಒಟ್ಟಿನಲ್ಲಿ ಕಂಪಲ್ಸರಿಯಾಗಿ ಇಂಟರ್ನೆಟ್ ಮಾರ್ಕ್ಸ್ ಕಾರ್ಡಲ್ಲಿ ಸಹಿ ಇರುವಂಥ ಇಂಟರ್ನೆಟ್ ಈ ಒಂದು ಮಾರ್ಕ್ಸ್ ಕಾರ್ಡ್, ಆಮೇಲೆ ನಿಮ್ಮ ಒಂದು provisional marks card ಕೂಡ ಕಂಪಲ್ಸರಿಯಾಗಿ ಬೇಕಾಗುತ್ತೆ. Provisional marks card ಇಲ್ಲದಿದ್ದರೆ ಅಡ್ಮಿಷನ್ ಪ್ರೊಸೆಸ್ ಕಂಪ್ಲೀಟ್ ಆಗೋದಿಲ್ಲ, ಅಲ್ಲಿ ಅಡ್ಮಿಷನ್ ನಿಮಗೆ ತೆಗೆದುಕೊಳ್ಳೋದಿಲ್ಲ. ಆದಷ್ಟು ಬೇಗನೆ ಇದೊಂದು ಸರ್ಟಿಫಿಕೇಟ್ ಆದಷ್ಟು ಬೇಗನೆ ರೆಡಿ ಮಾಡಿಕೊಳ್ಳಿ. ಓಕೆ, ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು.